ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ, ಟ್ರೈ ಮುಖಾಂತರ ಎಲ್ರಿಗೂ ಕೂಡ ಒಂದು ರೀತಿಯ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಜಿಯೋ ಮತ್ತು ಏರ್ಟೆಲ್, ವೊಡಾಫೋನ್ ಗ್ರಾಹಕರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ನ ನಾನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಏನು ಆ ಗುಡ್ ನ್ಯೂಸ್ ಅನ್ನುವಂಥ ಎಲ್ಲ ಮಾಹಿತಿನೂ ಕೂಡ ನೀವು ಕೂಡ ತಿಳ್ಕೋಬೇಕು ಅಂತಂದರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ದರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಕೂಡ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಕಾವ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಾನು ಕಳೆದಂತಹ ವಿಡಿಯೋದಲ್ಲಿ ತಿಳಿಸಿದ್ದೆ, ಟ್ರೈ ಅನ್ನುವಂತಹ ಕಂಪ್ನಿ ಬಂದು ಇವಾಗ ಟೆಲಿಕಾಂ ಕಂಪನಿಗಳಿಗೆ ಜಿಯೋ, ಏರ್ಟೆಲ್ ಈ ರೀತಿಯಾಗಿ ವೋಡಾಫೋನ್ ಕಂಪನಿಗಳಿಗೆ ರೀಚಾರ್ಜ್ ಪ್ಲಾನ್ನ ಕಡಿಮೆ ಮಾಡಿ ಅಂದ್ಬಿಟ್ಟು ಒಂದು ಆದೇಶನ ಹೊರಡಿಸಿದ್ದಾರೆ ಅಂತ ಅಂದ್ಬಿಟ್ಟು ಈಗ ಆ ಒಂದು ಆದೇಶನ ಇವರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಅಂದರೆ ರೀಚಾರ್ಜ್ ಪ್ಲಾನ್ನು ಕೂಡ ಕಡಿಮೆ ಮಾಡಿದ್ದಾರೆ. ಸೊ ಯಾವ ಯಾವ ಪ್ಲ್ಯಾನಲ್ಲಿ ಏನೇನು ನಮಗೆ ಅಂದರೆ ಅನುಕೂಲ ಸಿಗುತ್ತೆ ಅಂದ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಕೆಲವೊಂದಷ್ಟು ಈಗ ವಯಸ್ಸಾದಂಥವ್ರಿಗೆ ಏನಾಗುತ್ತೆ ಅಂದರೆ ಅವ್ರಿಗೆ ಕಾಲಿಂಗ್ ಮಾತ್ರ ಸಾಕಾಗಿರುತ್ತೆ. ಕಾಲಿಂಗ್ ಆ್ಯಂಡ್ SMS ಅಂದರೆ ಏನಾದರೂ ಮೆಸೇಜ್ ಬಂದರೆ, ಈ ರೀತಿಯಾಗಿ ಅನ್ನಭಾಗ್ಯ ಯೋಜನೆ ಈ ರೀತಿಯಾದಂತಹ ಮೆಸೇಜ್ಗಳು ಏನಾದರೂ ಬಂದರೆ SMSಗೆ ಅದು ಉಪಯೋಗ ಆಗೇ ಆಗುತ್ತೆ. ಬಟ್ ಅವರು ಮಾತಾಡಲಿಕ್ಕೆ ಮಾತ್ರನೇ ಫೋನ್ಗಳನ್ನ ಬಳಸ್ತಾ ಇರ್ತಾರೆ, ಅವರಿಗೆ ನೆಟ್ಟೇನು ಅವಶ್ಯಕತೆ ಇರೋದಿಲ್ಲ. ಆದರೆ ಇವಾಗ ನೀವು ಏರ್ಟೆಲು, ಜಿಯೋ ಎಲ್ಲ ನೋಡ್ಬೋದು, ನೆಟ್ಟು ಕೂಡ ನೀವು ಹಾಕಿಸ್ಕೋಬೇಕು ಅನ್ನುವಂತಹ ಪ್ಲ್ಯಾನ್ಗಳನ್ನ ತಂದಿದ್ರು. ಆದರೆ ಇವಾಗ ಆ ಪ್ಲ್ಯಾನ್ಗಳನ್ನ ಚೇಂಜ್ ಮಾಡಿದ್ದಾರೆ. ಆ ರೀತಿಯಾದಂತಹ ಪ್ಲ್ಯಾನ್ಗಳನ್ನು ಕೂಡ ಚೇಂಜ್ ಮಾಡಿಕೊಂಡು ಕಡಿಮೆ ಪ್ಯಾಕೇಜಸ್ಸಲ್ಲಿ ನಿಮ್ಮೆಲ್ರಿಗೂ ಕೂಡ ರೀಚಾರ್ಜ್ ಪ್ಲ್ಯಾನ್ನ ಕೊಡ್ತಾ ಇದ್ದಾರೆ. ಯಾರ್ಯಾರು ಕಾಲಿಂಗಲ್ಲಿ ನಮಗೆ ಕಾಲಿಂಗ್ ಇದ್ರೆ ಸಾಕು ಅನ್ನೋಂಥವ್ರಿಗೆ ಒಂದು ಹೊಸ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗ ನಾನು ತಿಳಿಸ್ತೀನಿ ಹೊಸದಾದಂತಹ ಬದಲಾವಣೆನ ಏನು ಮಾಡಿದ್ದಾರೆ ಅಂದರೆ ಏರ್ಟೆಲ್ ಕಂಪ್ನಿ ಆಗಿರ್ಬೋದು, ಜಿಯೋ, ಈ ರೀತಿಯಾಗಿ ವೋಡಾಫೋನ್ ಕಂಪನಿಗಳು ಚೇಂಜಸ್ ಮಾಡ್ಕೊಂಡಿದ್ದಾರೆ. ಐಡಿಯಾ ನೋಡೋಣ. ಇವಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ ರೀಚಾರ್ಜ್ ಪ್ಲಾನ್ ಪ್ರೀಪೇಯ್ದು ಎಷ್ಟಿದೆ ಅಂತ ಅಂದ್ಬಿಟ್ಟು. ಮೊದಲನೆಯದಾಗಿ ರೀಚಾರ್ಜ್ ಪ್ಲಾನ್ನ ಏರ್ಟೆಲ್ ಎಷ್ಟು ತಗೊಂಡು ಬಂದಿದೆ ಹೊಸದಾಗಿ ಅನ್ನೋದಾದ್ರೆ 499 ರೂಪಾಯಿ ಪ್ರೀಪೇಯ್ಡ್ ರೀಚಾರ್ಜ್ ಪ್ಲಾನ್ನ ತಗೊಂಡು ಬಂದಿದೆ. ಈ ಒಂದು ರೀಚಾರ್ಜ್ ಪ್ಲಾನ್ ಪ್ರಕಾರ ನೀವು 84 ದಿನದವರೆಗೂ ಕೂಡ ಈ ಒಂದು ರೀಚಾರ್ಜ್ ಇರುತ್ತೆ. ಇದರ ಜೊತೆಗೆ 900 SMS ಕೂಡ ನೀವು ಮಾಡ್ಬೋದು. ಅಂದರೆ ಅನ್ಲಿಮಿಟೆಡ್ ಕಾಲಿಂಗ್ ಇರುತ್ತೆ, ಎಷ್ಟಾದರೂ ನೀವು ಮಾತಾಡ್ಬೋದು ಮೊಬೈಲಲ್ಲಿ. ಇಷ್ಟೆಲ್ಲ ಸೌಲಭ್ಯ ಕೂಡ ನಿಮಗೆ 499 ರೂಪಾಯಿ ರೀಚಾರ್ಜ್ ಪ್ಲಾನ್ ಅಲ್ಲಿ ಇರುತ್ತೆ. ಇದರ ಜೊತೆಗೆ ಯೆಲೋ ಟ್ಯೂನ್ ಕೂಡ 3 ತಿಂಗಳವರೆಗೂ ಉಚಿತವಾಗಿ ಇರುವಂತದ್ದು. ಇದರ ಜೊತೆಗೆ 1959 ರೂಪಾಯಿದು ನೀವೇನಾದ್ರೂ ಅಂದ್ರೆ ರೀಚಾರ್ಜ್ ಪ್ಲಾನ್ ಕೂಡ ಇದೆ, ಅದನ್ನ ನೀವು ಹಾಕಿಸ್ಕೊಂಡ್ರೆ ನಿಮಗೆ 365 ದಿನ ಈ ಒಂದು ರೀಚಾರ್ಜ್ ಪ್ಲಾನ್ ಇರುವಂತದ್ದು. ಸೊ 3600 SMS ನ ನೀವು ಮಾಡ್ಬೋದು.
3 ಮಂತ್ಸ್ವರೆಗೂ ನಿಮಗೆ ಉಚಿತ ಎಲೋಟ್ಯೂನ್ ಇಲ್ಲೂ ಕೂಡ ಇದ್ದೇ ಇರುತ್ತೆ. ಇಲ್ಲಿ ಯಾವುದೇ ರೀತಿಯಾಗಿ ನೆಟ್ಟು ಸಿಗೋದಿಲ್ಲ, ಬರೀ ನೀವು ಉಚಿತವಾದಂತಹ ಅನ್ಲಿಮಿಟೆಡ್ ಕಾಲಲ್ಲಿ ಮಾತಾಡ್ಬೋದು. 365 ದಿನದವರೆಗೂ ಕೂಡ ನಿಮಗೆ ಲಭ್ಯ ಇರುತ್ತೆ ಈ ಒಂದು ರೀಚಾರ್ಜ್ ಪ್ಲಾನ್. ಸೊ ಇವಾಗ ನಾವು airtel ಸಿಮ್ಮಲ್ಲಿ ಎಷ್ಟು ರೀಚಾರ್ಜ್ ಪ್ಲಾನ್ ತಗೊಂಡ್ ಬಂದಿದ್ದಾರೆ ಅಂದ್ರೆ ಹೊಸದಾಗಿ 2 ರೀಚಾರ್ಜ್ ಪ್ಲಾನ್ ತಗೊಂಡ್ ಬಂದಿರುವಂತದ್ದು. ಸೊ ನಾನು ನಿಮ್ಗೆ ಈಗಾಗಲೇ ಆಲ್ರೆಡಿ ತಿಳಿಸ್ತೆ ಅಂತ ಭಾವಿಸ್ತೀನಿ. ಇವಾಗ ನಾನು ಜಿಯೋ ಸಿಮ್ಮಲ್ಲಿ ಪ್ರೀಪೇಯ್ಡ್ ಪ್ಲಾನ್ ಎಷ್ಟು ತಗೊಂಡ್ ಬಂದಿದ್ದಾರೆ, ಎಷ್ಟು ಅಂದ್ರೆ ರೀಚಾರ್ಜ್ ಪ್ಲಾನ್ ತಗೊಂಡ್ ಬಂದಿದ್ದಾರೆ ಅಂದ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ. 458 ರೂಪಾಯಿದು ಕೂಡ ರೀಚಾರ್ಜ್ ಪ್ಲಾನ್ ತಗೊಂಡ್ ಬಂದಿದ್ದಾರೆ. ಈ ಒಂದು ರೀಚಾರ್ಜ್ ಬಂದು ನಿಮಗೆ 84 ಡೇಸ್ ಇರುತ್ತೆ, ಅಂದ್ರೆ 84 ದಿನ ಇರುತ್ತೆ. 1000 SMS ನ ನೀವು ಮಾಡಬಹುದು. ಅನ್ಲಿಮಿಟೆಡ್ ಕಾಲಿಂಗ್ ಸೇಮ್ ಇದರಲ್ಲೂ ಕೂಡ ಅನ್ಲಿಮಿಟೆಡ್ ಕಾಲಿಂಗ್ ಇರುತ್ತೆ. ಜಿಯೋ ಅಲ್ಲಿ 3 ಪ್ರೀಪೇಯ್ಡ್ ಪ್ಲಾನ್ ತಗೊಂಡ್ ಬಂದಿದೆ. ಈಗಾಗಲೇ ನಾನು ಒಂದು ಪ್ರೀಪೇಯ್ಡ್ ಪ್ಲಾನ್ ತಿಳಿಸಿದ್ದೀನಿ, ಇವಾಗ ನಿಮಗೆ ಸೆಕೆಂಡ್ ಒನ್ ತಿಳಿಸ್ತೀನಿ. 479 ರೂಪಾಯಿಯ ರೀಚಾರ್ಜ್ ಪ್ಲಾನ್ ತಗೊಂಡ್ ಬಂದಿದೆ. ಇದರಲ್ಲಿ ನೀವು 84 ದಿವಸದವರೆಗೂ ಕೂಡ ಅನ್ಲಿಮಿಟೆಡ್ ಕಾಲಿಂಗ್ ಅಲ್ಲಿ ಮಾತಾಡ್ಬೋದು, ಜೊತೆಗೆ 1000 SMS ಕೂಡ ಪಡ್ಕೊಬೋದು. 6 GB net ಕೂಡ ಅವೈಲಬಲ್ ಇರುತ್ತೆ. ಇದಾದ ನಂತರ 1958 ರೂಪಾಯಿದು ಕೂಡ ರೀಚಾರ್ಜ್ ಪ್ಲಾನ್ ತಗೊಂಡು ಬಂದಿದ್ದಾರೆ. 365 ದಿನ ಇದು ಲಭ್ಯ ಇರುತ್ತೆ. 3600 SMS ನ ನೀವು ಮಾಡ್ಬೋದು. ಸೇಮ್ ಇದರಲ್ಲೂ ಕೂಡ ಅನ್ಲಿಮಿಟೆಡ್ ಕಾಲ್ ಇರುತ್ತೆ. ಇಷ್ಟೇ ಫ್ರೆಂಡ್ಸ್ ಜಿಯೋ ಸಿಮ್ ಅಲ್ಲಿ ತಗೊಂಡ್ ಬಂದಿರೋದು. ಸೊ 3 ರೀಚಾರ್ಜ್ ಪ್ಲಾನ್ ಜಾರಿ ಮಾಡಿದ್ದಾರೆ. airtel ಅಲ್ಲಿ ಬಂದು 2 ಮಾತ್ರ ಮಾಡಿದ್ದಾರೆ, ಈಗ ಜಿಯೋದಲ್ಲಿ 3 ಮಾಡಿದ್ದಾರೆ. ಇವಾಗ ನಾವು ನೆಕ್ಸ್ಟ್ ವೊಡಾಫೋನ್ ಅಲ್ಲಿ ಎಷ್ಟು ರೀಚಾರ್ಜ್ ಪ್ಲಾನ್ ಮಾಡಿದ್ದಾರೆ, ಸೊ ಎಷ್ಟು ಅಂದ್ರೆ ಅಮೌಂಟ್ ಇಂದು ತಗೊಂಡ್ ಬಂದಿದ್ದಾರೆ, ಏನೇನು ನಮಗೆ ಅನುಕೂಲ ಸಿಗುತ್ತೆ ಅಂದ್ಬಿಟ್ಟು ನಾವು ನೋಡೋಣ. ಸೊ ಮೊದಲನೆಯದಾಗಿ ವೊಡಾಫೋನಲ್ಲಿ ಬಂದು 1460 ರೂಪಾಯಿನ ತಗೊಂಡ್ ಬಂದಿದ್ದಾರೆ ರೀಚಾರ್ಜ್ ಪ್ಲಾನ್ನ. 270 ದಿನ ಮಾತ್ರ ಇರುತ್ತೆ. 100 SMS ನಾವು ಮಾಡ್ಬೋದು. ಅನ್ಲಿಮಿಟೆಡ್ ಕಾಲಿಂಗ್ ಕೂಡ ಅವೈಲಬಲ್ ಇರುತ್ತೆ. ಈಗ ನೀವು 100 SMS ಅಂತ ಹೇಳಿದ್ರಿ ಅಲ್ವಾ, ಈಗ 100 SMSಗಿಂತ ನಾವು ಹೆಚ್ಚಾಗಿ ನಾವು SMS ಮಾಡಿದ್ರೆ ಫ್ರೀಯಾಗಿ ಹಾಕೊಡ್ತಾರೆ ಅಥವಾ ನಮ್ಮ ಅಮೌಂಟ್ ಏನಾದರೂ ಕಟ್ಟಾಗುತ್ತೆ ಅಂದರೆ ಅಮೌಂಟು ಕಟ್ಟಾಗುತ್ತೆ. 1.5 ರೂಪಾಯಿ ಒಂದೊಂದು ಮೆಸೇಜ್ಗೂ ಕೂಡ ಕಟ್ಟಾಗುವಂಥದ್ದು. 100 SMS ಅಂತ ಕೊಟ್ಟಾಗ ಸೊ ಅಷ್ಟನ್ನೇ ನಾವು ಯೂಸ್ ಮಾಡಬೇಕಾಗತ್ತೆ. ಅದ್ರ ಮೇಲೆ ನಮಗೆ ಫ್ರೀ ಅನ್ನೋದು ಸಿಗೋದಿಲ್ಲ. ಎಷ್ಟು ಅಂದರೆ ಎಷ್ಟು SMS ಅವರು ಹೇಳಿರ್ತಾರೋ ಸೊ ಅಷ್ಟೇ ನಮಗೆ ಫ್ರೀಯಾಗಿ ಸಿಗುವಂಥದ್ದು. ಸೊ ನೋಡಿದ್ರಲ್ಲ ಎಷ್ಟು ರೀಚಾರ್ಜ್ ಪ್ಲಾನ್ನ ಚೇಂಜಸ್ ಮಾಡಿದ್ದಾರೆ ಟೆಲಿಕಾಂ ಕಂಪನಿಗಳು, ಎಷ್ಟೆಷ್ಟು ಹೊಸದಾಗಿ ಜಾರಿಗೆ ತಗೊಂಡು ಬಂದಿದ್ದಾರೆ ಅನ್ನೋದನ್ನು ಕೂಡ ನಾನು ತಿಳಿಸಿದ್ದೀನಿ. ಟ್ರೈ ಅನ್ನುವಂತಹ ಕಂಪ್ನಿ ಈ ರೀತಿಯಾಗಿ ಮಾಡೋದು ಎಲ್ರಿಗೂ ಕೂಡ ತುಂಬ ಅಂದರೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗ ಅನ್ನೆಸೆಸರಿಯಾಗಿ ನೆಟ್ ಅವಶ್ಯಕತೆ ಇಲ್ಲದೆ ಇರೋರು ಕೂಡ ನೆಟ್ಟನ್ನು ಹಾಕಿಸ್ಕೋಬೇಕಾಗಿತ್ತು. ಅದು ಒಂದು ತಿಂಗಳು ಮಾತ್ರನೇ ನಮಗೆ ಅವೈಲಬಲ್ ಆಗಿ ಇರ್ತಿದ್ದಿದ್ದು. ಬಟ್ ಈಗ ಈ ರೀತಿಯಾಗಿ ಹೊಸ ಬದಲಾವಣೆ ಮಾಡಿರೋದು ಎಲ್ರಿಗೂ ಕೂಡ ತುಂಬಾನೇ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.